ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಲಡ್ಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಹಾಗೂ ಡಿಲಿಷಿಯಸ್ ಆಗಿರುವಂತಹ ಒಂದು ಲಡ್ಡು. ಇಲ್ಲಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಮಿಲ್ಕ್ ಪೌಡ್ರನ್ನು ತೊಗೊಂಡಿದ್ದೀನಿ ಹಾಗೂ ಬಾದಾಮಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಬೆಲ್ಲದ ಪಾಕವನ್ನು ಸಹ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ನಾಲ್ಕು ಕಪ್ಪು ಅಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಎರಡು ತೆಂಗಿನಕಾಯಿ, ದೊಡ್ಡದಾಗಿರುವಂತಹ ಎರಡು ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ತುರಿದ್ಕೊಂಡಿದ್ದೀನಿ. ಹಾಗೆ ಇದು ನಾಲ್ಕು ಕಪ್ಪಷ್ಟು ಆಗಿದೆ. ಇದಕ್ಕೆ ಎರಡು ಕಪ್ಪಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ಹಾಕಿ ಕರ್ಗೋಕ್ಕೋಸ್ಕರ ಇಟ್ಟಿದ್ದೀನಿ ಬೆಲ್ಲವನ್ನು ಸಹ. ಇದಕ್ಕೆ ಇವಾಗ ನಾನು ಒಂದು ಕಪ್ಪಷ್ಟು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಲಿನ ಪುಡಿ ಇಲ್ಲ ಅಂದರೆ ಹಾಲಿನ ಕೆನೆ ಇರುತ್ತಲ್ಲ, ಅದನ್ನು ಸಹ ನೀವಿಲ್ಲಿ ಬಳಸ್ಬೋದು. ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಗಸಗಸೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಾದಾಮಿಯನ್ನು ಪುಡಿ ಮಾಡಿ ಹಾಕಿದ್ದೀನಿ ಇಲ್ಲಿ. ಇದಿಷ್ಟನ್ನು ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಲ್ಲ ನಾನು, ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಕಪ್ಪಷ್ಟು ತೆಂಗಿನ ತುರಿ, ಒಂದು ಕಪ್ಪಷ್ಟು ಹಾಲಿನ ಪುಡಿ, ಹಾಗೆ ಸ್ವಲ್ಪ ಗಸಗಸೆ. ಇವಾಗ ಬೆಲ್ಲದ ಏನು ಕರ್ಸ್ಕೊಂಡಿದ್ದೆ ಬೆಲ್ಲವನ್ನು, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿದ್ದೆ ಅಷ್ಟೇ. ಹಾಕಿ ಬೆಲ್ಲವನ್ನು ಕರಗಿಸಿ ಅದನ್ನು ಶೋಧಿಸಿ ಇದಕ್ಕೆ ಹಾಕಿದ್ದೀನಿ. ಕಸ ಏನಾದರೂ ಇದ್ದರೆ ಅದು ಇಲ್ಲಿ ಬೀಳಬಾರ್ದು ಅಂತ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಕೂಡ ಮಾಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಇವಾಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡ್ತಾ ಇದನ್ನು ನಾವು ಇದೇ ರೀತಿಯಾಗಿ ಇವಾಗ ನಮಗೆ ಉಂಡೆ ಕಟ್ಟೋ ಹದ ಬರೋವರೆಗೂ ಇದನ್ನು ನಾವು ಈ ತರಹನೇ ಫ್ರೈ ಮಾಡ್ತಾ ಇರಬೇಕು. ನಮಗೆ ಲಾಸ್ಟಿಗೆ ಒಂದು ತೆಂಗಿನಕಾಯಿ ತುರಿದು ಪರಿಮಳ ಕೂಡ ಬರುತ್ತೆ. ಹೇಗೆ ಗೊತ್ತಾಗತ್ತೆ ಲಡ್ಡು ಅಂದರೆ ಪರಿಮಳ ಕೂಡ ಬರುತ್ತೆ. ಹಾಗೆ ನಾವು ಸ್ವಲ್ಪ ಲಡ್ಡು ಮಾಡಿ ನೋಡಿದಾಗ ಅದು ಲಡ್ಡು ಥರ ಕಟ್ಟಕ್ಕೆ ಬರ್ತಾ ಇರುತ್ತೆ. ಆವಾಗ ಲಡ್ಡು ಆ ಮಿಕ್ಸ್ ರೆಡಿಯಾಗಿದೆ ಅಂತ ಅರ್ಥ. ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು. ಬೆಲ್ಲ ಹಾಕಿ ಮಾಡಿದ್ದೀನಿ, ಸಕ್ಕರೆಯನ್ನು ನಾನಿಲ್ಲಿ ಬಳಸಿಲ್ಲ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪೀಸ್ ನನ್ನ ಚಾನಲ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಲಡ್ಡು ನೋಡಿ ಕಟ್ತಾ ಕಟ್ಟಕ್ಕೆ ಬರ್ತಾ ಇದೆ. ಸೊ ಇದನ್ನು ನಾನು ಲಡ್ಡು ಕಟ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿಕೊಂಡು ಸ್ವಲ್ಪ ಕೈಗೆ ತಣ್ಣೀರನ್ನು ತಣ್ಣೀರಲ್ಲಿ ಅದ್ದಿ ನಾನು ಇಲ್ಲಿ ಲಡ್ಡುವನ್ನು ಬಿಸಿಯಲ್ಲೇ ಕಟ್ತಾ ಇದ್ದೀನಿ. ನಿಮಗೆ ಆಗಿಲ್ಲ ಅಂದರೆ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಸಹ ಇದನ್ನು ನೀವು ಕಟ್ಬೋದು ಲಡ್ಡುವನ್ನು. ಇಲ್ಲ ಅಂದರೆ ಒಂದು ಟ್ರೇಗೆ ಹಾಕಿ ಅದನ್ನು ಸೆಟ್ ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟು ಬರ್ಫಿ ಥರ ಕಟ್ ಕೂಡ ಮಾಡ್ಬೋದು. ಸೊ ನಮ್ಮ ಲಡ್ಡೂಸ್ ರೆಡಿಯಾಗಿದೆ. ತುಂಬಾ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ ಹಾಗೂ ಅಷ್ಟೇ ಟೇಸ್ಟಿಯಾಗೂ ಕೂಡ ಬರುತ್ತೆ. ಮಿಲ್ಕ್ ಪೌಡ್ರಿನ ಟೇಸ್ಟ್ ಕೂಡ ಇದಕ್ಕೆ ಬರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿತ್ತು ಅಂತ ಕೂಡ ತಿಳಿಸಿ. ಎಲ್ಲ ಮನೆಯಲ್ಲೇ ಇರುವಂಥ ವಸ್ತುಗಳು. ಆದರೆ ಹಾಲಿನ ಪುಡಿ ಇಲ್ಲ ಅಂದರೆ ಹಾಲನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲಿನ ಕೆನೆಯನ್ನು ಹಾಕ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಬಾದಾಮಿ ಹಾಕಿದ್ದೀನಿ, ನೀವು ಗೋಡಂಬಿ ದ್ರಾಕ್ಷಿ ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ಸ್ಟೋರ್ ಮಾಡಿ ಇಟ್ಟು ಕೂಡ ನೀವು ತಿನ್ಬೋದು ಆರಾಮಾಗಿ, ಹೆಲ್ತ್ಗೂ ಒಳ್ಳೆಯದು. ಹಾಗೂ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.